ಬೇರೆ ಸಾಕಷ್ಟು ಕೇಸ್ಗಳು ರಿಪೋರ್ಟ್ ಆಗಿ ನಿನ್ನೆ CM meeting ಮಾಡಿ ಎಲ್ಲ ಜಿಲ್ಲಾಧಿಕಾರಿಗಳು ಸ್ಟ್ರಿಕ್ಟ್ ವಾರ್ನ್ ಮಾಡಿದ್ದಾರೆ. ಎಲ್ಲಾದ್ರೂ ಕರಳು ಬೇನೆ ಸಾವನ್ನಪ್ಪಿದ್ರೆ ಅಲ್ಲಿ ಅವರನ್ನು ಇಮಿಡಿಯೇಟ್ ಸಸ್ಪೆಂಡ್ ಮಾಡ್ತೀವಿ ಅಂತ. ಆದ್ರಿಂದ ನೀವು ಈಗ ಯಾವತ್ತೋ ಒಂದು ಪೈಪ್ ಲೈನ್ ಮಾಡಿ ಬಿಟ್ಟಿದ್ದೀರಾ, ಅದು ಹೋಗ್ತಾ ಇದೆ, ಅಲ್ಲಿ ಯಾರೋ ಒಬ್ಬರೇ ಬಂದು ಹೊಡೆದಿರ್ಬೋದು, ಬೇರೆ ಯಾವ ಥರ ಪರ್ಪಸ್ಗೆ ಅದನ್ನ ಓಪನ್ ಮಾಡಿರ್ಬೋದು. ಅಲ್ಲಿ ಕುಡಿಯೋ ನೀರು ಮತ್ತೆ ಡ್ರೈನೇಜ್ ವಾಟರು, ಸ್ಯಾನಿಟರಿ ವಾಟರ್ ಎರಡು ಮಿಕ್ಸ್ ಆದರೆ ಕರಳು ಬೇನೆ ಕಾಣಿಸ್ಕೊಳ್ಳುತ್ತೆ. ದಯವಿಟ್ಟು ಆ ಪೈಪ್ ಲೈನ್ ನೀವು ಫಾಲೋ ಮಾಡಬೇಕು. ಪಟ್ಟಣ ಪಂಚಾಯತಿ ಅಷ್ಟೇ, ಗ್ರಾಮ ಪಂಚಾಯತ್ PDOಗಳು ಬಂದ್ಮೇಲೆ ಹೇಳ್ತೀನಿ. ಯಾಕೆ ಅಂತಂದ್ರೆ ನಾವು ಬಸವನಹಳ್ಳಿ ಕೇಸಲ್ಲಿ ಅದೇ ಥರ ಆಯ್ತು, ಒಂದ್ ಕಡೆ ಪೈಪು ಓಪನ್ ಆಗಿತ್ತು. ಸೊ ಅದಕ್ಕೆ it's very serious. ಯಾವತ್ತೋ ಮಾಡಿದ ಪೈಪ್ ಲೈನ್ ಬಿಟ್ಬಿಟ್ಟು ಬಂದ್ಬಿಟ್ರೆ ಆಗಲ್ಲ. ರೋಡ್ ಇರ್ತಾರೆ, ಅವ್ರ ಮನೆ ಏನೋ ಒಂದು ಕಾಮಗಾರಿ ಮಾಡಿರ್ತಾರೆ, ಓಪನ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಅಲ್ಲಿ ನೀರು ಬಿಡೋ ವಾಟರ್ ಮ್ಯಾನ್ಗೆ ಬರೀ ಪ್ಯಾನಲ್ ಓಪನ್ ಮಾಡಿ ನೀರು ಬಿಡೋದು ಅಷ್ಟೇ ಅಲ್ಲ, ಪೈಪ್ ಲೈನ್ಗಳನ್ನ ಫಾಲೋ ಅಪ್ ಮಾಡಪ್ಪ, ಅವಾಗ ಅವಾಗ ನೋಡ್ತಾ ಇರು, ಎಲ್ಲಾರು ಡ್ಯಾಮೇಜ್ ಇದೆ ಅಂತ ಕೇಳಬೇಕು. ಕರಳು ಬೇನೆ ಕೇಸಸ್ ರಿಪೋರ್ಟ್ ಆದರೆ ನಮ್ಮ ಮತ್ತು ನಿಮ್ಮ ಇಲಾಖೆಗೆ ಸೀರಿಯಸ್ ಆಕ್ಷನ್ ಆಗುತ್ತೆ. ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಪೈಪ್ ಲೈನ್ ಅಂತೂ ಗಮನಿಸಿ.
ಗ್ರಾಮ ಪಂಚಾಯತಿಯವರಿಗೆ ತರಬೇತಿ ಕೊಡಬೇಕು. ಆ ತಳಮಟ್ಟದಿಂದ ನಾವು ಎಲ್ಲರಿಗೂ ಇದ್ರ ಬಗ್ಗೆ ಅವೇರ್ನೆಸ್, ಜಾಗೃತಿ ಮೂಡಿಸಿದ್ರೆ ನಾವು ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟಬಹುದು ಅನ್ನೋ ಉದ್ದೇಶದಿಂದ ಇವತ್ತು PDOಗಳನ್ನ ಇಲ್ಲಿ ಸಭೆಗೆ ಕರೆದಿದ್ದೀವಿ ಅಡ್ವೊಕಸಿ ಪ್ರೋಗ್ರಾಮಿಗೆ. ಸೊ ನಾನು ಈಗಾಗಲೇ ನಮ್ಮ PDOಗಳು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಅದರಲ್ಲಿ ಏನು ಎರಡು ಮಾತಿಲ್ಲ. ಆದರೆ ನಾವು ಹೆಚ್ಚು ಈಗ ನಮ್ಮ ತಾಲೂಕಲ್ಲಿ ಸಾಕಷ್ಟು ಸಾಂಕ್ರಾಮಿಕ ರೋಗಗಳಿದೆ, ಅವುಗಳನ್ನು ನಿಯಂತ್ರಿಸುವಲ್ಲಿ ನಮಗೆ ನಿಮ್ಮ ಪಾತ್ರವೂ ಕೂಡ ತುಂಬ ಮುಖ್ಯ ಆಗುತ್ತೆ. ಆರೋಗ್ಯ ಇಲಾಖೆ ಜೊತೆಗೆ ಎಲ್ಲ ಇತರ ಇಲಾಖೆಗಳು ಕೂಡ ಕೈ ಜೋಡಿಸ್ಬೇಕು. ಅದರಲ್ಲಿ ಗ್ರಾಮ ಪಂಚಾಯಿತಿ ವಿಭಾಗ ಕೂಡ ನಮ್ಮ ಇಲಾಖೆ ಕೂಡ ತುಂಬ ಮುಖ್ಯ ಆಗ್ತದೆ. ಆದ್ದರಿಂದ ಇವತ್ತು ಏನು ನಮ್ಮ ಡಿಸ್ಟಿಕ್ಕಿಂದ ನಮ್ಮ ಬಂದಿದ್ದಾರೆ ನಮ್ಮ ಎಂಟಮಾಲಜಿಸ್ಟು ಮತ್ತು ನಮ್ಮ ಜಿಲ್ಲಾ ಮಲೇರಿಯಾ ಅಧಿಕಾರಿಗಳು, ಅವ್ರು ನಿಮ್ಗೆ ಏನನ್ನ ವಿಷಯನ ತಲುಪಿಸ್ತಾರೆ ಅದನ್ನು ದಯವಿಟ್ಟು ಗಮನದಲ್ಲಿಟ್ಕೊಂಡು ಅದನ್ನು ಸಾರ್ವಜನಿಕರಿಗೆ ತಲುಪಿಸೋ ಥರ ಆ ನಿಟ್ಟಿನಲ್ಲಿ ಸಾರ್ವಜನಿಕರು ತೊಂದರೆಗೆ ಒಳಗಾಗ್ಬೋದು. ಆರೋಗ್ಯವಾಗಿರಲಿ, ಆರೋಗ್ಯವೇ ಭಾಗ್ಯ ಅನ್ನೋದು ಎಲ್ಲರಿಗೂ ಗೊತ್ತಿರೋ ಪ್ರಭಾವ. ಎಲ್ಲರಿಗೂ ಈಗಾಗಲೇ ನಮ್ಮ ಬಸವನಹಳ್ಳಿ ಘಟನೆ ನೋಡಿದಿರಿ, ಅಥವಾ ಬೇರೆ ಟಿವಿಗಳಲ್ಲಿ ಮಾಧ್ಯಮಗಳಲ್ಲಿ ಬೇರೆ ಬೇರೆ ಕಡೆ ನೋಡ್ತಾ ಇದ್ದೀರಾ. ಈಗಾಗಲೇ ರಾಜ್ಯದಲ್ಲಿ 21% ಡೆಂಗು ಪ್ರಕರಣಗಳು ವರದಿಯಾಗಿದೆ. ನಮ್ಮ ಅರಕಲಗೂಡು ತಾಲೂಕಲ್ಲಿ 28 ಜನವರಿಯಿಂದ ಮೇ 24ನೇ ತಾರೀಕುವರೆಗೆ 28 ಡೆಂಗು ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಯಾರೂ ಸಾವನ್ನಪ್ಪಿಲ್ಲ. ಆದರೆ ಕೆಲವರು ತುಂಬ ಸೀರಿಯಸ್ ಆಗಿ, ಕೆಲವರು ICUನಲ್ಲಿದ್ದು, ಮತ್ತು ಪ್ಲೇಟ್ಲೆಟ್ ಸಂಖ್ಯೆ ಕಡಿಮೆಯಾಗಿ ಪ್ಲಾಸ್ಮಾ ಥೆರಪಿ ಕೊಟ್ಟಿರುವಂಥದ್ದೆಲ್ಲ ಇದೆ. ಆದ್ದರಿಂದ ದಯವಿಟ್ಟು ಇಲ್ಲಿ ಕೂತಿರೋ PDO ಎಲ್ಲ ಕೇಳ್ಕೊಳ್ಳೋದೇನು ಅಂತಂದರೆ, ಇವತ್ತೇನು ತರಬೇತಿ ಪಡಿತೀರಿ ಅದನ್ನು ತಕ್ಕೊಂಡು ನಿಮ್ಮ ಸಾರ್ವಜನಿಕ ತಲುಪಿಸಿ. ಆ ಮುಖಾಂತರ ಯಾವುದೇ ಡೆಂಗು ಮರಣ ಆಗದೆ ಇರೋ ಹಾಗೆ ಈಗ ಆಲ್ರೆಡಿ ಏನು ನಮ್ಮ ಕೇಸಸ್ ರಿಪೋರ್ಟ್ ಆಗಿದೆ ಅದು ಕಡಿಮೆ ಆಗೋ ಥರ ನೋಡ್ಕೋಬೇಕು. ಜನವರಿಯಲ್ಲಿ ಫೆಬ್ರವರಿಯಲ್ಲಿ ಭಾಳ ಕಡಿಮೆ ಕೇಸಸ್ ಇತ್ತು. ಈಗ ಮಳೆ ಬೀಳಕ್ಕೆ ಸ್ಟಾರ್ಟ್ ಆದಮೇಲೆ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಹೆಚ್ಚಿನ ಪ್ರಕರಣಗಳು ಬರ್ತಾ ಇದೆ. ನಿಮ್ಮ ಪರಿಸರವನ್ನು, ಗ್ರಾಮದಲ್ಲಿ ಪರಿಸರವನ್ನು ಶುದ್ಧವಾಗಿಟ್ಕೊಳ್ಳೋದು, ಉತ್ತಮವಾದ ಕುಡಿಯುವ ನೀರನ್ನ ಕೊಡೋದು, ಮತ್ತೆ ಅಲ್ಲಿಗೆ ಜನಗಳಿಗೆ ಜಾಗೃತಿ ಮೂಡಿಸೋದು, ಈ ಎರಡು ನಿಟ್ಟಿನಲ್ಲಿ ನಾವೆಲ್ಲ ನಾವು ನೀವು ಕೆಲಸ ಮಾಡಿಬಿಟ್ರೆ ಡೆಂಗು ಜ್ವರಗಳನ್ನ, ಡೆಂಗು ಪ್ರಕರಣಗಳನ್ನ, ಚಿಕನ್ಗುನ್ಯಾ ಪ್ರಕರಣಗಳನ್ನ, ಮಲೇರಿಯಾ ಪ್ರಕರಣಗಳನ್ನ ನಾವು ತಗ್ಗಿಸ್ಬೋದು ಅಂತ ಹೇಳ್ತಾ, ದಯವಿಟ್ಟು ಇವತ್ತು ಏನು ನಡೀತೆ ಅದನ್ನು ತಗೊಳ್ಳಿ. ಮತ್ತೆ ನಿಮಗೆ ನಿಮ್ಮ ಇಲಾಖೆಗೆ ನಮ್ಮ ಇಲಾಖೆಯಿಂದ ಏನು ಸಹಾಯ ಬೇಕು ಕೇಳಿದ್ರು ಕೂಡ ನಾವು ಅದನ್ನ ಕೈ ಜೋಡಿಸ್ತೀವಿ. ನಮ್ಮ ಆಶಾ ಕಾರ್ಯಕರ್ತರಿರ್ಬೋದು ಅಥವಾ ನಮ್ಮ PHCಗಳಿರ್ಬೋದು ಅಥವಾ ಹೆಲ್ತ್ ಇನ್ಸ್ಪೆಕ್ಟರ್ಗಳಿರ್ಬೋದು, ಯಾರಾದರೂ ನಿಮಗೆ ಸಹಕಾರ ಕೊಡ್ತಾ ಇಲ್ಲ ಅನ್ನೋದಾದ್ರೆ ಅಥವಾ ನಿಮ್ಮಲ್ಲಿ ನಿಮಗೆ ಅವ್ರಿಗೆ ನಿಮಗೆ ಸಿಗ್ತಾ ಇಲ್ಲ ಅವರು ಅಂತ ಅನ್ನೋ ಸಂದರ್ಭ ಏನಾದ್ರು ಇದ್ರೆ ದಯವಿಟ್ಟು ನಾನು THO ಆಗಿರ್ತೀನಿ, ನಮಗೆ ಎನಿ ಟೈಮ್ ಫೋನ್ ಮಾಡಿದ್ರೆ ಅವೈಲಬಿಲಿಟಿ ಇರ್ತೀನಿ, ಅದು ನನಗೆ ಮಾಹಿತಿ ಕೊಡ್ಬೋದು. ಸೊ ದಯವಿಟ್ಟು ಇದು ತಿಳ್ಕೊಂಡು ಕೆಲಸ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್.